ಸರ್ ನಮಸ್ತೆ, ನಾನು ರವೀಂದ್ರ ಅಂತ ಸಾಮಾಜಿಕ ಹೋರಾಟಗಾರ. ನಾನು ಇದು Chamaraja nagara ಜಿಲ್ಲೆ ಹನೂರು ತಾಲೂಕು ಮಹದೇಶ್ವರ ಬೆಟ್ಟಕ್ಕೆ ಮೊನ್ನೆ ಹೋಗಿದ್ದೆ. ಏನು ಆ ಮಹದೇಶ್ವರನ ಬೆಟ್ಟದಲ್ಲಿ ಕೋಟ್ಯಾಂತರ ರೂಪಾಯಿ ಅನುದಾನ ಬರುತ್ತೆ, ಸರ್ಕಾರದಿಂದ ಬರುತ್ತೆ, ಸ್ಥಳೀಯ ಪ್ರಾಧಿಕಾರದಿಂದ ಬರುತ್ತೆ, ಮತ್ತು ಭಕ್ತಾದಿಗಳಿಂದ ಕೂಡ ಬರುತ್ತೆ. ಆ ಒಂದು ಮಹದೇಶ್ವರ ಬೆಟ್ಟದಲ್ಲಿ ಈ ಇತ್ತೀಚೆಗೆ ಆ ಒಂದು ಪರಿಸರ ಎಷ್ಟು ಹಾಳಾಗಿದೆ ಅಂದರೆ, ಆ ದೇವಸ್ಥಾನದಲ್ಲಿ ಸುತ್ತ ಅಶುಚಿತ್ವ, ಮತ್ತು ಅಲ್ಲಲ್ಲಿ ಜನರು ಕಸಗಳನ್ನ ಬೀಸಾಡಿರುವಂಥದ್ದು, ಕುಡಿಯೋ ನೀರು ಕೂಡ ಕಲ್ಮಶ. ಆ ಕುಡಿಯೋ ನೀರಿಗೆಲ್ಲ ಕ್ಲೋರಿನೇಟೆಡ್ ವಾಟ್ರದು ಅಷ್ಟು ಕಾವೇರಿ ಪಕ್ಕದಲ್ಲೇ ಹೋಗುತ್ತೆ, ಕಾವೇರಿ ನೀರನ್ನು ಕೂಡ ಕೊಡಲ್ಲ. ಮತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂತಂದರೆ ದೇವಸ್ಥಾನದ ಒಳಗಡೆ ಎಂಟ್ರ್ ಆಗ್ತಿದ್ದೀನಿ ಅನ್ನೋ ಅನುಭವನೇ ನಮ್ಗಾಗಲ್ಲ. ಒಳಗಡೆ ಅದು ದೇವಸ್ಥಾನದ ಮಹಾದ್ವಾರದ ಹತ್ರ ಮೋರಿ ಸ್ಮೆಲ್ ಬರ್ತಾ ಇದೆ ಸರ್. ಗರ್ಭಗುಡಿ ಅಷ್ಟೇ ಒಂದು ದೈವತ್ವದ ಒಂದು ಕಳೆ ತುಂಬಿದೆ ಹೊರತು ಸುತ್ತ ಅದ್ರ ದೇವಸ್ಥಾನ ಸುತ್ತ ಬೆಟ್ಟದಲ್ಲಾಗ್ಬೋದು ತುಂಬ ಕಲ್ಮಶ ನೀರು, ಕಲ್ಮಶ ವಾತಾವರಣ, ಕಲ್ಮಶ ಗಾಳಿ, ಇದರಿಂದ ತುಂಬಿ ಭಕ್ತಾದಿಗಳು ತುಂಬ ಸಮಸ್ಯೆನ ಅನುಭವಿಸ್ಬೇಕಾಗತ್ತೆ. ಮತ್ತು ಇನ್ನೊಂದು ದಾಸೋಹ ಭವನ ಅಂತ ಮಾಡಿದ್ದಾರೆ. ದಾಸೋಹ ಭವನದಲ್ಲಿ ದಾನಿಗಳೊಂದಷ್ಟು ದಾನ ಮಾಡ್ತಾರೆ ಊಟಕ್ಕೆ ಅಂಥೇಳಿ, ಹಣಕಾಸು ಇರ್ಬೋದು ಅಥವಾ ಅಕ್ಕಿ ಬೇಳೆ ಇಂಥದ್ದನ್ನೆಲ್ಲ ತಂದು ಕೊಡ್ತಾರೆ. ಅಷ್ಟಿದ್ದೂ ಸಹ ಅಲ್ಲೂ ಅಶುಚಿತ್ವ ಎಷ್ಟು ತಾಂಡವ ಆಡ್ತಿದೆ ಅಂದರೆ ಯಾವುದೋ ಮೋರೆ ನೀರಲ್ಲಿ ಅಕ್ಕಿ ಬೇಯಿಸ್ದಂಗೆ ಇರುತ್ತೆ. ನಾವು ಪ್ರಸಾದ ಅಂತ ಕಣ್ಗೊತ್ಕೊಂಡು ತಿನ್ಬೇಕಷ್ಟೇ. ಪ್ರಸಾದ ಅನ್ನೋ ಒಂದು ನೆಪದಲ್ಲಿ ಆ ಮಹದೇಶ್ವರ ಅಷ್ಟೊಂದು ಕೊಡ್ತಿದ್ದಾನೆ, ಇವ್ರಿಗೆ ಏನು ಬಂದಿದೆ ಇವ್ರಿಗೆ? ಅಲ್ಲಿ ಜಿಲ್ಲಾಡಳಿತ ಏನು ಮಾಡ್ತಿದೆ, ಆ ಪ್ರಾಧಿಕಾರದವ್ರು ಏನು ಮಾಡ್ತಿದ್ದಾರೆ, ಮಹದೇಶ್ವರ ಕ್ಷೇತ್ರಾಭಿವೃದ್ಧಿ ಪ್ರಾಧಿಕಾರ ಅಂತ ಬೇರೆ ಅದಕ್ಕೆ ಮಾಡ್ಕೊಂಡಿದ್ದಾರೆ, ಅವರೆಲ್ಲ ಏನು ಮಾಡ್ತಿದ್ದಾರೆ. ಮತ್ತು ಅಲ್ಲಿ ಅಂತರ್ಗಂಗೆ ಅಂತ ಬೇರೆ ಒಂದು ಕೆಳಗಡೆ ಸ್ನಾನಕ್ಕೆ ಅಂತ ಮಾಡಿದ್ದಾರೆ. ಆ ಅಂತರ್ಗಂಗೆ ಒಳಗಡೆ ಎಷ್ಟು ಮೋರಿ ನೀರು ಶೇಖರಣೆ ಆಗಿದೆ ಅಂದರೆ ಅದ್ರ ಜೊತೆಗೆ ಅಲ್ಲಿ ಹಾವುಗಳೇ ಓಡಾಡ್ತವಪ್ಪ. ಆ ಭಕ್ತಾದಿಗಳಿಗೆ ಎಲ್ಲಿ ರಕ್ಷಣೆ ಇದೆ? ಹಾಗಾಗಿ ನಾನೇನು ಹೇಳ್ತೀನಿ ಅಂತಂದರೆ, ಕೂಡಲೇ ದಯವಿಟ್ಟು ಜಿಲ್ಲಾಡಳಿತ, Chamaraja nagara ಜಿಲ್ಲಾಡಳಿತ ಮತ್ತು ಮಹದೇಶ್ವರ ಕ್ಷೇತ್ರಾಭಿವೃದ್ಧಿ ಪ್ರಾಧಿಕಾರ ಏನಿದೆ ಇದಕ್ಕೆ ವೈಯಕ್ತಿಕ ಗಮನ ಹರಿಸಿ ಅಲ್ಲಿ ಶುಚಿತ್ವವನ್ನು ಕಾಪಾಡೋದ್ರ ಜೊತೆಗೆ ಮತ್ತು ಅಲ್ಲಿ ಪರಿಸರವನ್ನು, ದೇವಸ್ಥಾನ ಹೇಗಿರಬೇಕೋ ಹಾಗೆ ಅಲ್ಲಿ ಪರಿಸರವನ್ನು ಮೇಂಟೈನ್ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಇದ್ರ ಬಗ್ಗೆ ನಾನು ನಿನ್ನೆ ಮುಜರಾಯಿ ಇಲಾಖೆಯ ಕಾರ್ಯದರ್ಶಿಗಳ ಜೊತೆ ಮಾತಾಡಿದೆ. ಅವರು ದೂರನ್ನ ಸಲ್ಲಿಸೋಕೆ ಕೇಳಿದ್ದಾರೆ. ನಾನು ಸದ್ಯದಲ್ಲೇ ಅವರು ಇದ್ರ ಸಂಬಂಧ ದೂರು ಸಲ್ಲಿಸ್ತಾ ಇದ್ದೀನಿ. ಮತ್ತು ಇದಕ್ಕೆ ಸಂಬಂಧಪಟ್ಟ ಕೆಲವೊಂದು ವೀಡಿಯೋಗ್ರಫಿ ಮಾಡಿದ್ದೀನಿ. ಆ ವಿಡಿಯೋಗಳನ್ನು ನಾನು ಅಲ್ಲಿ ದೂರಿನ ಜೊತೆ ಲಗತ್ತಿಸಿ ಕೊಡ್ತಾ ಇದ್ದೀನಿ. ಮತ್ತು ಇನ್ನೊಂದೇನು ಅಂದರೆ, ಅಲ್ಲಿ ಅಶುಚಿತ್ವದ ಜೊತೆಗೆ ಅಲ್ಲಿ ದೇವಸ್ಥಾನದ ಒಳಗಡೆನೂ ಅಷ್ಟೇ ಪ್ರತಿಯೊಬ್ಬರು ಕಾಣಿಕೆ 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 ಅಂತಾರೆ. ದೇವಸ್ಥಾನದ ಒಳಗಡೆ ಎಂಟ್ರ್ ಆಗಬೇಕಾದ್ರೇ ನಮಗೂ ಒಂಥರ ಏನೋ ಒಂದು ಕಮರ್ಷಿಯಲ್ ಯಾವುದೋ ಒಂದು ಫೀಲ್ಡ್ಗೆ ಎಂಟ್ರ್ ಆಗ್ತಿದ್ದೀವಿ ಅಂತ ಅನಿಸುತ್ತೆ. ಭಕ್ತಿ ಅನ್ನೋದು ಇತ್ತೀಚೆಗೆ ನಮ್ಮಲ್ಲಿ ಕಡಿಮೆ ಆಗ್ತಾ ಇದೆಯೇನೋ ಅನ್ನೋ ಒಂದು ಆತಂಕ.